ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸ್ಪಂದನ. ಸ್ವಾಗತ ಸ್ಪಂದನ ಮನೆ ಕತೆಗಳಿಗೆ. ಯಾರು ಯಾವ ಟೈಮಲ್ಲಿ ನೋಡ್ತಾ ಇದ್ದೀರೋ good morning, good afternoon, good evening ಅಂತ ಎಲ್ಲರಿಗೂ ಒಂದು ವಾರ್ಮ್ welcome ಹೇಳ್ತಾ ನನ್ನ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತು ಸ್ಯಾಟರ್ಡೆ, ನನಗೆ ತುಂಬ ಇಂಪಾರ್ಟೆಂಟ್ ಕ್ಲಾಸಸ್ ಇತ್ತು. ಸೊ ಅದು ಜಯನಗರಲ್ಲಿತ್ತು. ನಾನು ಜಯನಗರಲ್ಲಿ ನನ್ನ ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅವತ್ತೊಂದು ಸ್ಪೆಷಲ್ ಮೆಮೊರೀಸ್, ಯಾಕೆ ಅಂತಂದರೆ ಅವತ್ತು last day of the class. ಇವರು ಡಯಾನಾ ಮ್ಯಾಮ್ ಅಂತ ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ಇದು ಎಲ್ಲ ಹೋಲ್ ಕ್ಲಾಸ್ ಫೋಟೋಸ್. ಆ್ಯಂಡ್ ನೋಡಿ ನನ್ನ ವ್ಲಾಗ್ನ ಪಾಪು ನೋಡ್ತಾ ಇರೋದು. ಇದು ಅವ್ರ ಅಮ್ಮ ನನಗೆ ರಿಕ್ವೆಸ್ಟ್ ಮಾಡಿದರು ಹಾಕು ಅಂತ, ಅದಕ್ಕೆ ಹಾಕಿದ್ದೀನಿ. ಕಮೆಂಟ್ಸಲ್ಲಿ ಯಾವಾಗೂ ರಿಕ್ವೆಸ್ಟ್ ಮಾಡಿದರು. ಆ್ಯಂಡ್ ಅವತ್ತು ನಾಗರ ಹಬ್ಬ ಇತ್ತು. ಸೊ ಫಸ್ಟು ಈ ಥರ ಗಂಗೆ ಪೂಜೆ ಮಾಡ್ತಾರೆ. ನಾನು ಹೋಗೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಈ ಥರ ನಮ್ಮೂರ ಕಡೆ ಗಂಗೆ ಪೂಜೆ ಮಾಡೋದು. ಆಫೀಸಿಂದ ಬಂದೆ. ಬಂದಮೇಲೆ ಡೈರೆಕ್ಟ್ ದೊಡ್ಡಮ್ಮನ ಮನೆ ಹತ್ರ ಹೋದೆ. ಯಾಕಂದರೆ ನಮ್ಮ ಮನೇಲಿ ನಾಗರಹಬ್ಬ ಮಾಡೋದು ದೊಡ್ಡಮ್ಮನ ಮನೇಲೇ ಪ್ರತಿ ವರ್ಷ. ಸೊ ಅದಕ್ಕೆ ಅಲ್ಲಿ ದೊಡ್ಡಮ್ಮನ ಮನೆ ಹತ್ರ ಗಂಗೆ ಪೂಜೆ ಅವ್ರು ಆಲ್ರೆಡಿ ಮಾಡಿದರು. ಆಮೇಲೆ ಇದು ಹೊರಗಡೆ ಎಲ್ಲಾದರೂ ಹುತ್ತ ಎಲ್ಲಿರುತ್ತೆ ಅಲ್ಲಿ ಪೂಜೆ ಮಾಡೋದು. ಅಲ್ಲಿ ಇವ್ರು ಆಲ್ರೆಡಿ ಎಲ್ಲ ಹೋಗಿದ್ರು. ನಾನು ಅದೇ ಲೊಕೇಶನ್ಗೆ ಡೈರೆಕ್ಟ್ ಆಫೀಸಿಂದ ಹೋದೆ. ಇದು ನಾವು ಪ್ರತಿ ವರ್ಷ ಮಾಡ್ತೀವಿ. ಸೊ ನಮ್ಮೂರಲ್ಲಿ ಯಾವಾಗ ನಾಗರಹಬ್ಬ ಮಾಡ್ತಾರೆ ಅವತ್ತು ನಾವು ನಾಗರ ಪೂಜೆನ ಇಲ್ಲಿ ಬೆಂಗಳೂರಲ್ಲಿ ಮಾಡ್ತೀವಿ. ಸುತ್ತಮುತ್ತ ಅಲ್ಲೆಲ್ಲ ತುಂಬ ಕಸ ಹಾಕ್ಬಿಟ್ಟಿದ್ರು. ಬಟ್ ಹುತ್ತ ಅಲ್ಲಿ ನಮ್ಮ ದೊಡ್ಡಮ್ಮನ ಮನೆಗೆ ಅದೇ ಹತ್ರ ಆಗಿತ್ತು. ಸೊ ಅದಕ್ಕೆ ನಾನು ದೊಡ್ಡಮ್ಮನ ಫ್ಯಾಮಿಲಿ, ನಮ್ಮಮ್ಮ, ನಾವು ಎಲ್ಲ ಅಲ್ಲಿ ಹೋಗಿದ್ವಿ. ಎಲ್ಲರೂ ಪೂಜೆ ಮಾಡ್ತಾಯಿದ್ವಿ. Because ನಾನು ಪ್ರತಿ ವರ್ಷ ನಾಗರ ಹಬ್ಬದ ದಿನ ಉಪವಾಸ ಇರ್ತೀನಿ. ಅಮ್ಮನೂ ಇರ್ತಾರೆ, ದೊಡ್ಡಮ್ಮನೂ ಇರ್ತಾರೆ. ಅದಕ್ಕೆ ಅಂತಲೇ ಪಾಪ ಅವರೆಲ್ಲರೂ ನನಗೋಸ್ಕರ ವೇಟ್ ಮಾಡ್ತಾಯಿದ್ರು. ಆ್ಯಂಡ್ ದೊಡ್ಡಮ್ಮನ ದೊಡ್ಡಕ್ಕ ಒಬ್ಬರು ಆ್ಯಂಡ್ ಇನ್ನೊಬ್ಬರು ತಂಗಿ, ಇನ್ನೊಬ್ಬರು ದೊಡ್ಡಕ್ಕ ಇದ್ದಾರೆ. ಸೊ ಅವ್ರು ಬಂದಿಲ್ಲ, ಅವ್ರು ಊರಲ್ಲಿರ್ತಾರೆ. ಚಿಕ್ಕ ತಂಗಿ ಮಗಳು, ಆಮೇಲೆ ನನ್ನ ಅತ್ತೆ ಮಗ, ಅವ್ರ ಕಸಿನ್ ಅವರೆಲ್ಲರೂ ಅಲ್ಲಿದ್ದರು. ನೋಡಿ ಈ ಥರ ಪೂಜೆ ಮಾಡಿದ್ವಿ ನಾವು. ಪ್ರಸಾದ ಆಮೇಲೆ ಪೂಜೆ ಎಲ್ಲ ಮಾಡಾದಮೇಲೆ ಸ್ವಲ್ಪ ತಗೊಂಡು ತಿನ್ನೋಣ ಅಂತ ಎಲ್ಲ ತಿನ್ನೋಕ್ಕೆ ಅಂತ ನಿಂತ್ಕೊಂಡಿದ್ವಿ. Because ಬೆಳಗ್ಗೆಯಿಂದ ಉಪವಾಸ ಇರ್ತೀವಲ್ವ, ಸ್ವಲ್ಪ ಸ್ವಲ್ಪ ಪ್ರಸಾದ ತಿನ್ನೋಣ ಅಂತ ಅಂದ್ಬಿಟ್ಟು.
ಅಲ್ಲಿಂದ ನಾವು ಪೂಜೆ ಮುಗಿಸ್ಕೊಂಡು ಡೈರೆಕ್ಟ್ ನಮ್ಮ ದೊಡ್ಡಮ್ಮನ ಮನೆಗೆ ಹೋದ್ವಿ. ದೊಡ್ಡಮ್ಮನ ಮನೇಲಿ ಊಟ ಮಾಡಿಕೊಂಡು ಆಮೇಲೆ ನಮ್ಮ ಮನೆಗೆ ಹೊರಟೆ. ಯಾಕಂದರೆ ಅವತ್ತು ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಅಪ್ಪ, ನಾನು, ನನ್ನ ತಮ್ಮ, ಅಮ್ಮ ಎಲ್ಲ ಹೊರಟಿದ್ವಿ. ನೈಟ್ ಒಂದು 7:30 8 ಆಗೋಗಿತ್ತು ನಾವು ಮನೆ ಬಿಡೋಷ್ಟರಲ್ಲಿ ಬ್ಯಾಂಗ್ಳೂರು. ಅಲ್ಲಿಂದ ನಾವು ಹಾಸನ್ ಹತ್ರ ಚಾಕ್ನಳ್ಳಿ ತಾತನ್ನ ಪಿಕ್ ಮಾಡಿಕೊಂಡು ನಾವು ಮತ್ತೆ ಹೊರಟ್ವಿ. Because Chaknalli ತಾತನ್ನ ನಾವು ಮುಂಚೆಯಿಂದನೇ ಕರೆದಿದ್ವಿ, ತಾತ ಬನ್ನಿ ನಮ್ಮ ಜೊತೆ ನೀವೂ ಅಂತ. ಸೊ ಅವ್ರು ಬಂದಿದ್ರು, ಅವ್ರನ್ನ ಪಿಕ್ ಮಾಡ್ಕೊಂಡು ಹೊರಟ್ವಿ. ನಾವಲ್ಲಿ ರೀಚ್ ಆಗೋಷ್ಟರಲ್ಲಿ 2:30 3 o'clock ಆಗಿಬಿಟ್ಟಿತ್ತು. ಎಷ್ಟು ರೂಮ್ಸ್ ಹುಡುಕಿದ್ರು ರೂಮ್ ಸಿಕ್ಕಲಿಲ್ಲ. ಸೊ ಪರವಾಗಿಲ್ಲ ಅಂತ ಅಂದ್ಬಿಟ್ಟು 3 o'clock ಹಾಗೆ ಸೊ ಕಲ್ಯಾಣಿಲೇ ನಾವೆಲ್ಲ ಸ್ನಾನ ಮಾಡಿಕೊಂಡು ಅಲ್ಲೇ ಡ್ರೆಸ್ಸಸ್ ಎಲ್ಲ ಚೇಂಜ್ ಮಾಡಿಕೊಂಡು ಆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಕಲ್ಯಾಣಿ ಹತ್ರ ಹೋಗ್ತಾ ಇದ್ವಿ. ಅವತ್ತು ಕೂಡ ತುಂಬ ಜನ ಇದ್ದರು. ಅಫ್ಕೋರ್ಸ್ ಸ್ಯಾಟರ್ಡೇ ವೀಕೆಂಡ್ಸ್ ಅಂತಂದರೆ ಯಾವಾಗೂ ಜನ ಇರ್ತಾರೆ. ಆ್ಯಂಡ್ ಅಪ್ಪ ಮತ್ತು ತಾತ ಫಸ್ಟು ಸ್ನಾನಕ್ಕೆ ಹೋಗಿದ್ರು, ಅಂದರೆ ಕಲ್ಯಾಣಿಲಿ. ಆಮೇಲೆ ನಾವೆಲ್ಲ ಹೋಗೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ನಾವಲ್ಲಿ ಹೋಗೋ ಅಷ್ಟರಲ್ಲೇ 5:30 ಆಗಿಬಿಟ್ಟಿತ್ತು. ನಾವಲ್ಲಿ ರೀಚ್ ಆದಮೇಲೆ 2:30 ಅಥವಾ 3 o'clock ಹಾಗೆ ರೀಚ್ ಆದಮೇಲೆ ನಾವು ಎಲ್ಲ ಕಾರಲ್ಲೇ ಸ್ವಲ್ಪ ಹೊತ್ತು ಸುಮ್ಮನೆ ಮಲ್ಕೊಳ್ಳೋಣ ಅಂತ ಟ್ರೈ ಮಾಡಿದ್ವಿ. ಬಟ್ ನಿದ್ದೆ ಬರಲಿಲ್ಲ. ಆ್ಯಂಡ್ ಅಲ್ಲೆಲ್ಲ ಕಲ್ಯಾಣಿಲಿ ಎಲ್ಲರೂ ಸ್ನಾನ ಮುಗಿಸ್ಕೊಂಡು ಎಲ್ಲರೂ ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನ ಮಾರ್ನಿಂಗ್ ವ್ಯೂ ಮಾತ್ರ ತುಂಬ ಸಕ್ಕತ್ತಾಗಿರುತ್ತೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ನೀವೆಲ್ಲ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು. ಆ್ಯಕ್ಚುಲಿ ನಾರ್ಮಲ್ ಫಾಗ್ ಅಥವಾ ರೇನಿ ಸೀಸನಲ್ಲಿ ಹೋದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ವಿಂಟರ್ ಸೀಸನಲ್ಲಿ ಹೋದರೆ ಇನ್ನೂ ಬೆಟರು. ಆ ನೇಚರ್ ನೋಡೋಕ್ಕೆ ತುಂಬ ಚೆನ್ನಾಗಿರತ್ತೆ. ನೋಡಿ ತೇರೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಿಂದೆ ಬ್ಯಾಕ್ಗ್ರೌಂಡ್ ವ್ಯೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಕ್ಲೌಡ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಫಾರ್ಮ್ ಆಗಿದೆ. ತುಂಬ ಚೆನ್ನಾಗಿತ್ತು ಎನ್ವಿರಾನ್ಮೆಂಟು. ನೀವು ಯಾವಾಗಾದರೂ ಫ್ರೀ ಇದ್ದಾಗ ಹೋಗ್ಬಿಟ್ಟು ಬನ್ನಿ. ನೋಡಿ ಹಸುಗಳು, ತುಂಬ ಹಸುಗಳಿರುತ್ತೆ ಅಲ್ಲಿ. ನಾನು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಯಾವಾಗ ಯಾವಾಗ ಹೋಗಿ ನೋಡಿದೆ ಅವಾಗೆಲ್ಲ ಹಸುಗಳನ್ನ ನೋಡಿದೆ. ತುಂಬ ಚೆನ್ನಾಗಿತ್ತು. ನೋಡಿ ತೇರು ಹೆಂಗಿದೆ. ಆಮೇಲೆ ದೇವಸ್ಥಾನದ ಒಳಗಡೆ ಹೋಗಿ ಫಸ್ಟು ಪೂಜೆ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು, ಅಂದರೆ ದೇವ್ರ ದರ್ಶನ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ.
ಭಕ್ತಾದಿಗಳು ಶರ್ಟ್ ತೆಗೆದು ಸರತಿ ಸಾಲು ಮುಂದುವರಿಯಲಿ. ದೇವರಿಗೆ ಅರ್ಪಿಸುವಂತಹ ಹರಕೆ ಕಾಣಿಕೆಯನ್ನು ಕಾಣಿಕೆ ಉಂಡಿಯಲ್ಲಿ ಹಾಕಿರಿ. ಹೊರಬಂದ.
ಅಲ್ಲಿಂದ ಹೊರಗಡೆ ಬಂದು ತಾತಂಗೊಬ್ರು ಫ್ರೆಂಡ್ ಗೊತ್ತಿದ್ರು, ಅಂದರೆ ಐನೋರು, ಅವ್ರಿಗೆ ಅಂತ ವೇಟ್ ಮಾಡ್ತಾ ಎಲ್ಲರೂ ಕಾಯ್ಕೊಂಡು ನಿಂತ್ಕೊಂಡಿದ್ವಿ. ನೋಡಿ, ಎಲ್ಲರೂ ಅಲ್ಲಿ ತುಂಬ ಹಸುಗಳಿದೆ ಅಂತ ಹೇಳಿದ್ನಲ್ಲ, ಸೊ ಎಲ್ಲರೂ ಫೋಟೋಶೂಟ್ ತೊಗೊತಾ ಇದ್ರು. ಫೋಟೋಶೂಟ್ಸ್ ಅಂದರೆ ತುಂಬ ಮದುವೆ ಆಗಿರೋರು ಅವರು ಇವರು ಅಂತ ಎಲ್ಲರೂ ಅಲ್ಲಿ ಫೋಟೋಸ್ನ ತೊಗೊತಾನೆ ಇದ್ದರು. ಆ್ಯಂಡ್ ಇದು ಅದ್ರ ಗ್ಲಿಮ್ಸು. ಎಲ್ಲ ಫೋಟೋಸ್ನ ಒಂದೊಂದನ್ನ ಕ್ಲಿಕ್ ಮಾಡಿ ನಾನಿಲ್ಲಿ ಹಾಕಿದ್ದೀನಿ. ಇದು ದೇವಸ್ಥಾನದ ಒಳಗಡೆ ಇರೋ ಒಂದು ದೇವರು. ನಮ್ಮ ಅಪ್ಪ ಅಮ್ಮ ಇಲ್ಲಿ ವೇಟ್ ಮಾಡ್ತಾ ಕೂತ್ಕೊಂಡಿದ್ರು. ನೋಡಿ, ನಾನು ಹೇಳಿದ್ನಲ್ಲ ಎಷ್ಟೊಂದು ಹಸುಗಳಿದೆ ಅಲ್ಲಿ ಅಂತ. ಆಮೇಲೆ ಟಿಫನ್ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಟಿಫನ್ಗೂ ಕ್ಯೂ ಇತ್ತು, ಬಟ್ ಅವತ್ತು ನಾವು ಹೋದಾಗ ಸ್ವಲ್ಪ ಪರವಾಗಿರಲಿಲ್ಲ. ಸೊ ಸರಿ ಅಂತ ಅಲ್ಲಿ ಉಪ್ಪಿಟ್ಟು ಕೊಡ್ತಾರೆ, ಅಕ್ಕಿ ನುಚ್ಚು ಉಪ್ಪಿಟ್ಟು ಅನಿಸುತ್ತೆ ಅದು, ಅವಲಕ್ಕಿ ಸ್ವೀಟ್ ಆಗಿರುತ್ತೆ. ಉಪ್ಪಿಟ್ಟು ಸಪ್ರೇಟ್ ಹಾಕಿಸ್ಕೊಳ್ಳಿ, ಅವಲಕ್ಕಿ ಜೊತೆ ಹಾಕಿಸ್ಕೊಬೇಡಿ. ಯಾಕಂದರೆ ಅವಲಕ್ಕಿ ಜೊತೆ ಹಾಕಿಸ್ಕೊಂಡು ನನಗೆ ತಿನ್ನಕ್ಕೆ ಅನಿಸ್ತಿರ್ಲಿಲ್ಲ, because ಅದು ಸ್ವಲ್ಪ ಸ್ವೀಟ್ ಇರುತ್ತೆ. ಅದಕ್ಕೆ ನೆಕ್ಸ್ಟ್ ಟೈಮ್ ನೀವೇನಾದರೂ ಹಾಕಿಸ್ಕೊಂಡ್ರೆ ಫಸ್ಟ್ ಉಪ್ಪಿಟ್ಟು ಹಾಕಿಸ್ಕೊಳ್ಳಿ, ಆಮೇಲೆ ನುಚ್ಚು ಅವಲಕ್ಕಿ ಆಮೇಲೆ ಹಾಕಿಸ್ಕೊಳ್ಳಿ ಸಪ್ರೇಟಾಗಿ. ಆ್ಯಂಡ್ ಮಾವಿನಕಾಯಿ ತಿನ್ನಬೇಕು ಅನಿಸ್ತಾ ಇತ್ತು, ಸೊ ಅದಕ್ಕೆ ನಾನು ನನ್ನ ತಮ್ಮ ಇಬ್ಬರು ಮಾವಿನಕಾಯಿ ಮತ್ತು ಸೌತೆಕಾಯಿ ತೊಗೊಂಬರೋಣ ಅಂತ ಹೋಗಿದ್ವಿ. ಅಲ್ಲಿಂದ ಬಂದಮೇಲೆ ನನ್ನ ಫ್ರೆಂಡ್ ಜೊತೆ, ರೇಖನ್ ಜೊತೆ ವೀಡಿಯೋ ಕಾಲಲ್ಲಿ ಮಾತಾಡಿ ಆಮೇಲೆ ಒಂದು ಪೂಜೆ ಮಾಡಿಸೋದಿತ್ತು ನಾನು ನಮ್ಮ ಫ್ಯಾಮಿಲಿ ಎಲ್ಲರೂ. ಸೊ ಅದಕ್ಕೆ ನೋಡಿ ಅಲ್ಲಿ ಆ ಹುಡುಗಿ ಎಷ್ಟು ಚೆನ್ನಾಗಿ ಹಸುನ ಇದು ಮಾಡ್ತಾ ಇದ್ದಾಳೆ. ಆ್ಯಂಡ್ ಇದು ಒಳಗಡೆ ಮಾಡ್ತಾಯಿದ್ರು. ಈ ಥರ ಎಲ್ಲ ಮಾಡಿರ್ತಾರೆ ಅಲ್ಲಿ. ಎಷ್ಟೊಂದು ಜನ ಪೂಜೆ ಮಾಡ್ಸೋಕ್ಕೆ ಬರ್ತಾರೆ ಅಲ್ಲಿ, ತುಂಬ ಜನ ಬರ್ತಾರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ. ಆ್ಯಂಡ್ ಇದು ಆ ಪ್ಲೇಸಸ್ ಹಿಂಗಿತ್ತು ನೋಡಿ. ಈ ಥರ ಹೋಮ ಪೂಜೆ ಮಾಡಿದ್ರು. ಇದು ಮಾಡಾದಮೇಲೆ ನಮಗೆ ಫೈನಲಿ ಅವತ್ತು ಒಂದು ರೂಮ್ ಸಿಕ್ತು. ಅದನ್ನು ನನ್ನ ತಮ್ಮ ನೋಡ್ಕೊಂಬಂದಿದ್ದ ಅವತ್ತು. ಅಲ್ಲೇ ಇದ್ದಿದ್ದ ಬಾವಿ ವಿಡಿಯೋ ಇದು. ಪೂಜೆ ಮಾಡಾದಮೇಲೆ ಅಲ್ಲಿ ಐನೋರು ಹೇಳಿದರು, ಸ್ವಲ್ಪ ಕಲ್ಯಾಣಿ ಹತ್ರ ಹೋಗಿ ನೀರನ್ನ ಹಾಕ್ಕೊಂಡು ಬನ್ನಿ ನೀವು, ಮತ್ತು ಅಪ್ಪ ಮತ್ತು ನನ್ನ ತಮ್ಮಂಗೆ ಇಬ್ಬರು ನೀರಲ್ಲಿ ಮುಳುಗ್ಬಿಟ್ಟು ಬನ್ನಿ ಅಂತ ಹೇಳಿದರು. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ತುಂಬ ಜನ ಅವ್ರಿಗೇನು ಮನಸ್ಸಲ್ಲಿರುತ್ತೆ ಅದನ್ನು ಬೇಡಿಕೊಂಡು ಅಥವಾ ಮನೆ ಕಟ್ಟಬೇಕು ಅಥವಾ ಮದುವೆ ಆಗಬೇಕು ಅನ್ನೋದಕ್ಕೂ ಏನೇನಕ್ಕೋ ಸ್ವಲ್ಪ ಅವ್ರವ್ರ ಆಸೆಗಳು ಏನಿರುತ್ತೆ ಅದನ್ನೆಲ್ಲ ಬೇಡಿಕೊಂಡು ಅಲ್ಲಿ ಕಲ್ಲನ್ನ ಇಟ್ಟು ಸ್ಟ್ರೇಟಾಗಿ ಜೋಡಿಸಿರ್ತಾರೆ.
ಅಲ್ಲಿ ನೋಡಿ ಕಪ್ಪೆದು ಮರಿಗಳು ಎಷ್ಟೊಂದಿತ್ತು. ತುಂಬ ಜನ ಅದನ್ನ ಫಿಶಸ್ ಅಂತ ಅನ್ಕೊತಾರೆ, ಬಟ್ ಫಿಶಸ್ ನೋಡಿ ಎಲ್ಲೋ ಒಂದೆರಡೆರಡು ಇತ್ತು, ಇನ್ನು ಜಾಸ್ತಿ ಕಪ್ಪೆ ಮರಿಗಳೇ ಇತ್ತು. ನಾನು ಇದನ್ನು ಫಸ್ಟು ನೋಡಿದಾಗ ಗೂಬೆ ಅಂದ್ಕೊಂಡಿದ್ದೆ, ಆಮೇಲೆ ಝೂಮ್ ಮಾಡಿ ನೋಡಿದೆ ಅದು ಗೂಬೆ ಅಲ್ಲ, ಯಾವುದೋ ಒಂದು ಹಕ್ಕಿ. ಯಾವ ಹಕ್ಕಿ ಅಂತ ನಿಮ್ಗೆ ಗೊತ್ತಿದ್ರೆ ನೀವು ಅದನ್ನು ಕಮೆಂಟಲ್ಲಿ ಹೇಳಿ. ನೋಡಿ ಅಲ್ಲಿ ನೇಚರ್ ಎಷ್ಟು ಸಕ್ಕತ್ತಾಗಿದೆ ಅಂತ. ಆಮೇಲೆ ನಾವು ರೂಮ್ನ ಹುಡ್ಕೊಂಡು ಹೋದ್ವಿ. ನಾವಿದ್ದಿದ್ದ ರೂಮು ಶಾರದಾ ರೆಸಿಡೆನ್ಸಿ. ಅಲ್ಲಿ ಕೂಡ ವ್ಯೂ ತುಂಬ ಚೆನ್ನಾಗಿತ್ತು. ಆಮೇಲೆ ನೀವು ಯಾರೇ ಹೋಗೋದಾದ್ರೂ ವೀಕೆಂಡ್ಸಲ್ಲಿ ಹೋಗೋದಾದರೆ ಮುಂಚೆನೇ ಪ್ರೀ ಬುಕ್ ಮಾಡ್ಕೊಂಡು ಹೋಗಿ. ಯಾಕೆ ಅಂದರೆ ರೂಮ್ನ ನೈಟೆಲ್ಲ ಹುಡುಕಿ ಹುಡುಕಿ ನಮಗೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. Because ನಮ್ಮ ಜೊತೆನೇ ಇನ್ನೂ ಕೆಲವೊಂದು ಇಬ್ಬರು ಮೂರು ಜನ ನಾವು ಹುಡುಕ್ಬೇಕಾದ್ರೇ ಎಷ್ಟೊಂದು ಜನ ಹುಡುಕ್ತಾಯಿದ್ರು. ಯಾರಿಗೂ ವೀಕೆಂಡ್ಸಲ್ಲಿ ರೂಮ್ ಸಿಗಲ್ಲ. ಸೊ ಮುಂಚೆನೇ ನೀವು ಯಾವಾಗೂ ಬರಬೇಕಾದ್ರೆ ಬುಕ್ ಮಾಡ್ಕೊಂಡು ಬನ್ನಿ. ವೀಕೆಂಡ್ಸ್ ಆದರೆ, ವೀಕ್ ಡೇಸಲ್ಲಾದರೆ ಸಿಗುತ್ತೆ. ಅಲ್ಲಿ ಅವ್ರ ಅಕ್ಕ ಇದ್ದರು ನೋಡಿ, ಅವ್ರು ನನಗೆ ತುಂಬ ಹೆಲ್ಪ್ ಮಾಡಿದ್ರು. ಅಂದರೆ ರೂಮಲ್ಲಿ ಏನಾದರೂ ಥಿಂಗ್ಸ್ ಬೇಕು ಅಥವಾ ಏನಾದರೂ ಹೆಲ್ಪ್ ಇದ್ದರೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಈ ಸೈಡಲ್ಲಿ ಇದ್ದಿದ್ದು ನಮ್ಮ ರೂಮು. ಆ ಕಡೆ ಈ ಕಡೆ ಅಂತೂ ತುಂಬ ರೂಮ್ಸು, ತುಂಬ ಜಾಗಗಳಿತ್ತು. ಬಟ್ I think ಅದೆಲ್ಲ ಫುಲ್ ಫಿಲ್ ಆಗಿಬಿಟ್ಟಿತ್ತು. ಸೊ ಯಾವ ರೂಮು ಇರಲಿಲ್ಲ. ಯಾವುದೋ ಒಂದು ರೂಮ್ ಸಿಕ್ಕಿದ್ರೆ ಸಾಕು ಅಂತ ಅನ್ನಿಸ್ಬಿಟ್ಟಿತ್ತು ನಮಗೆ. ನೈಟೆಲ್ಲ ಟ್ರಾವೆಲ್ ಮಾಡಿ ಆ್ಯಂಡ್ ರೂಮ್ ಕೂಡ ಮಾರ್ನಿಂಗ್ ಸಿಕ್ಕಿರಲಿಲ್ಲ. ಸೊ ಇದು ನಮ್ಮ ರೂಮ್ ಆಗಿತ್ತು, ತುಂಬ ಚಿಕ್ಕದು. 2 ಬೆಡ್ ಇತ್ತು ಆ್ಯಂಡ್ ಒಂದು ವಾಶ್ರೂಮ್ ಇತ್ತು. ಅಲ್ಲಿಂದ ಬಂದು ಅಪ್ಪ, ತಾತ, ಅಮ್ಮ ಎಲ್ಲ ಟಯರ್ಡಾಗಿ ಮಲ್ಕೊಂಡ್ಬಿಟ್ಟಿದ್ರು. ಸೊ ಇದು ಈಚೆ ಕಡೆ ವ್ಯೂ ನೋಡಿ, ಅಲ್ಲೆಲ್ಲ ತುಂಬ ಗ್ರೀನರಿ ಇದೆ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಬಟ್ಟೆ ಒಣಹಾಕೋಕ್ಕೆ ಅಂತ ಇದು ಸೈಡಲ್ಲಿ ಒಂದು ಸ್ಪೇಸ್ ಇತ್ತು, ಅದು ಕೂಡ ತುಂಬ ಚೆನ್ನಾಗಿತ್ತು. ಸಾಕು ಇಷ್ಟಿದ್ರೆ. ನೋಡಿ ಅಲ್ಲೇ ಅಡಿಕೆನೆಲ್ಲ ಹೆಂಗೆ ಒಣಹಾಕಿದ್ದಾರೆ. ಅಲ್ಲಿ ಅಂದರೆ ಈ ಸೈಡೆಲ್ಲ ಸ್ವಲ್ಪ ಮನೆ ಥರನೇ ಇತ್ತು. ಅವ್ರ ಮನೆ ಅಥವಾ ಏನೋ ಪ್ಲೇಸಸ್ ಅಂದರೆ ಅದೆಲ್ಲ ನಂಗೆ ಗೊತ್ತಿಲ್ಲ. ಬಟ್ ಅಲ್ಲಿ ಬಟ್ಟೆ ಒಣಹಾಕೋಕ್ಕೆಲ್ಲ ಚೆನ್ನಾಗಿತ್ತು. ಸೊ ಅಲ್ಲಿ ಬಟ್ಟೆ ಒಣ ಹಾಕಿ ಆಮೇಲೆ ನಾನು ಆ ಸರೌಂಡಿಂಗ್ಸ್ನೆಲ್ಲ ಒಂದು ಶೂಟ್ ಮಾಡಿಕೊಂಡೆ. ಆಮೇಲೆ ತಾತ, ಅಜ್ಜಿ, ಅಮ್ಮ, ಅಪ್ಪಂಗೆಲ್ಲ ಒಂದು ಐಸ್ ಕ್ರೀಮ್ ತೊಗೊಬರೋಣ ಅಂತ ಐಸ್ ತೊಗೊಬಂದು ಕೊಟ್ಟೆ. ತುಂಬ ಸೆಕೆ ಆಗ್ತಿತ್ತು, ಸೊ ಕೂಲ್ ಆಗಲಿ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಐಸ್ ಕ್ರೀಮ್ಸ್ ತೊಗೊಬಂದು ಕೊಟ್ಟೆ. ಅಲ್ಲೇ ಇದ್ದಿದ್ದು ಹೋಟೆಲ್ ಹತ್ರ ನಾವು ಹೋಗಿ ಎಲ್ಲರೂ ದೋಸೆ ಚಪಾತಿ ತಿಂದ್ವಿ. ಆ್ಯಂಡ್ ರೇಖಾ ಶ್ರೇಯಾನ್ ಜೊತೆ ಮಾತಾಡ್ತಾ ಕೂತ್ಕೊಂಡಿದ್ದೆ. Because ನನಗೆ ಅಲ್ಲಿ ಟೈಮ್ ಹೋಗೋದೇ ಗೊತ್ತಾಗ್ತಿರ್ಲಿಲ್ಲ. ಯಾಕಂದರೆ ಟೈಮ್ ತುಂಬ ಸ್ಲೋ ಆಗಿ ಹೋಗ್ತಾ ಇತ್ತು. ಬೇಜಾರಾಗ್ತಾ ಇತ್ತು ನನಗೆ ಟೈಮ್ ಯಾವಾಗ ಮೂವ್ ಆಗುತ್ತೆ ಅಂತ, ಸಾರಿ ಹೋಗೋದು ಗೊತ್ತಾಗ್ತಿರ್ಲಿಲ್ಲ ಅಲ್ಲ, ಯಾವಾಗ ಟೈಮ್ ಆಗುತ್ತೆ ಅಂತ ಅನ್ನಿಸ್ತಿತ್ತು. ಯಾಕಂದರೆ ತುಂಬ ಜನ ಫ್ರೆಂಡ್ಸ್ ಜೊತೆ ಹೋದ್ರೇ ಟ್ರಿಪ್ಸ್ ಚೆನ್ನಾಗಿರುತ್ತೆ.
ಇವ್ರ ಫ್ಯಾಮಿಲಿ ಜೊತೆ ಹೋದ್ರೂ ತುಂಬ ಚೆನ್ನಾಗಿರುತ್ತೆ. ಬಟ್ ಸ್ಟಿಲ್ ನಮಗೆ ಫ್ರೆಂಡ್ಸ್ ಆಗಿ ಯಾರಾದರೂ ಜೊತೆಗಿದ್ದಾಗ ನಾವು ಸ್ಪೆಂಡ್ ಮಾಡೋ ಟೈಮ್ಸ್, ಮೆಮೊರೀಸ್ ಎಲ್ಲ ಇನ್ನೂ ಜಾಸ್ತಿ ಆಗತ್ತೆ ಅಂತ ನಾನು ಹೇಳ್ತೀನಿ. ಅಲ್ಲೆಲ್ಲ ನೋಡಿ ಸ್ಲೋಪ್ ಏರಿಯಾಸ್ ಥರ ಎಲ್ಲ. ಅಪ್ಪ, ಅಮ್ಮ, ನಾನು, ತಾತ ಎಲ್ಲ ವಾಕಿಂಗ್ ಹೋಗೋಣ ಅಂತ ವಾಕಿಂಗ್ ಹೋದ್ವಿ. ಆಮೇಲೆ ಯಾಕಂತಂದರೆ ಅಲ್ಲೇ ಇದ್ದು ಇದ್ದು ತುಂಬ ಬೋರ್ ಆಗ್ತಿತ್ತು, because TV ಏನೂ ಇರಲಿಲ್ಲ ಅಲ್ಲಿ. ಸೊ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೊರಗಡೆ ಹೋಗಿದ್ವಿ. ನೋಡಿ ಮೂನ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನನಗೆ ಮೂನ್ಸ್ ಅಂದರೆ ತುಂಬ ಇಷ್ಟ. ನನ್ನ ವೀಡಿಯೋಸಲ್ಲಿ ಏನಾದರೂ ಜಾಸ್ತಿ ಮೂನ್ ಹಾಕಿದರೆ ಬೈಕೊಂಬೇಡಿ, ಮೂನ್ ಇಷ್ಟ ಅಂತ ಒಂದು 2-3 ಸರಿ ಶೂಟ್ ಮಾಡಿರ್ಬೋದು. ನಮ್ಮಪ್ಪ ಇದಕ್ಕಿಂತ ಮುಂಚೆನೇ ಒಂದ್ಸರಿ ವಾಕಿಂಗ್ ಹೋಗಿ ಬಂದಿದ್ರು. ಅವರು ಗೋಲಿ ಸೋಡಾ ಕುಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ನನ್ನ ಅಮ್ಮ, ತಾತ ಎಲ್ಲರನ್ನೂ ಕರ್ಕೊಂಡು ಹೋಗಿದ್ರು ಅಲ್ಲಿಗೆ. ನಾನು ಗೋಲಿ ಸೋಡಾ ಎಲ್ಲ ಕುಡಿಯಲ್ಲ, ನನಗೇನದಷ್ಟು ಇಷ್ಟ ಆಗಲ್ಲ. ಸೊ ನಾನು ಸೌತೆಕಾಯಿ ತೊಗೊಂಡೆ. ತಾತಂಗೆ ಅಮ್ಮಂಗೆ ಕೊಡಿಸಿದ್ರು, ಅವರಿಬ್ಬರು ಕುಡಿತಾ ಇದ್ರು. ನಾನು ಸೌತೆಕಾಯಿ ತಿಂತಾ ಇದ್ದೆ. ನಮ್ಮಪ್ಪನೂ ಸೌತೆಕಾಯಿ ಅಥವಾ ವಾಟರ್ಮೆಲನ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡು ತಿಂತಾಯಿದ್ರು. ಇಷ್ಟೆಲ್ಲ ರೂಮ್ಸ್ ಇದ್ದರೂ ನಮಗೆ ರೂಮ್ ಸಿಕ್ಕಿಲ್ಲ. ಅದಕ್ಕೆ ನಾನು ಯೋಚನೆ ಮಾಡ್ತಾಯಿದ್ರೆ ಇನ್ನೆಷ್ಟು ಜನ ಬಂದಿರ್ಬೋದು ಅಂತ. ಯಾಕೆಂದರೆ ವೀಕೆಂಡ್ಸ್ ಅಥವಾ ಯಾವ್ದಾರ ಹಾಲಿಡೇಸ್ ಇದ್ದರೂ ಎಲ್ಲರಿಗೂ ಹೊರಗಡೆ ಹೋಗಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಅದಕ್ಕೆ ನೀವು ವೀಕೆಂಡ್ ಅಥವಾ ಹಾಲಿಡೇಸ್ ಇರುವಾಗ ಮುಂಚೆನೇ ಬುಕ್ ಮಾಡ್ಕೊಂಡು ಬನ್ನಿ ಅಂತ ನಾನು ಹೇಳ್ತೀನಿ. ಅಲ್ಲಿ ಈ ಥರ ಸ್ಪೈಸಸ್ ಮತ್ತು ಎಲ್ಲ ಥರ ಕೊಬ್ಬರಿ ಎಣ್ಣೆ ಇದೆಲ್ಲ ತುಂಬ ಮಾರ್ತಾಯಿದ್ರು. ಡ್ರೈ ಫ್ರೂಟ್ಸ್ ಏನೇ ಒಂದು ಆದ್ರೂ ತುಂಬ ಚೆನ್ನಾಗಿ ಅಲ್ಲಿ ಸಿಗ್ತಾಯಿತ್ತು. ಬಟ್ ಎಲ್ಲ ಕಡೆ ಸೇಮ್ ರೇಟೇ ಅನಿಸುತ್ತೆ. ನನಗಷ್ಟು ಇದ್ರದ್ದು ರೇಟ್ಸ್ ಎಲ್ಲ ನಂಗೆ ಗೊತ್ತಿಲ್ಲ. ಬಟ್ ನೀವೊಂದು ಸರಿ ಕೇಳಿ ಟ್ರೈ ಮಾಡಿ, ನಿಮಗೆ ಗೊತ್ತಿರುತ್ತೆ. ಇದು ನೋಡಿ ಬ್ಲ್ಯಾಕ್ ಕಲರ್ ಏಲಕ್ಕಿ, ನಾನು ಫಸ್ಟ್ ಟೈಮ್ ನೋಡಿದ್ದು, ನಾನು ನೋಡೇ ಇರಲಿಲ್ಲ. ಅದು ತುಂಬ ಅಂದರೆ ತುಂಬ ಗಟ್ಟಿ ಇತ್ತು, ಓಪನ್ ಮಾಡೋಕ್ಕೆ ಕೂಡ ಆಗ್ತಿರ್ಲಿಲ್ಲ. ಟ್ರೈ ಮಾಡಿದೆ, ಅದು ಬರಲಿಲ್ಲ. ಸುತ್ತಮುತ್ತ ಇರೋ ಅಂಗಡಿಗಳನ್ನೆಲ್ಲ ನೋಡಿಕೊಂಡು ವಾಕಿಂಗ್ ಮಾಡಿಕೊಂಡು ನಿಧಾನಕ್ಕೆ ನಾನು, ಅಪ್ಪ, ಅಮ್ಮ, ತಾತ ಎಲ್ಲ ಹೋಗ್ತಾ ಇದ್ವಿ. ಯಾಕಂದರೆ ನಮಗೆ ರೂಮಲ್ಲಿ ಇದ್ದು ಇದ್ದು ಬೋರ್ ಆಗಿಬಿಟ್ಟಿತ್ತು. ಅಲ್ಲಿ ಇರೋದಕ್ಕಿಂತ ವಾಕ್ ಮಾಡಿಕೊಂಡು ಎಲ್ಲ ಕಡೆ ಸುತ್ತಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಒಂದು ರೌಂಡ್ ಹೋಗಿದ್ವಿ. ಅಲ್ಲಿಂದ ಎಲ್ಲ ಶಾಪ್ಸ್ನೆಲ್ಲ ನೋಡಿಕೊಂಡು ಬಂದಮೇಲೆ ಹೋಟೆಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಮತ್ತೆ ಮೂನ್ ಶೂಟ್ ಮಾಡಿದ್ದೀನಿ. ನನಗೆ ಮೂನ್ ಅಂದರೆ ಇಷ್ಟ ಅಂತ ಹೇಳಿದ್ನಲ್ಲ, ಅದಕ್ಕೆ. ನೀವೆಷ್ಟು ಜನ ಮೂನ್ ಲವರ್ಸ್ ಇದ್ದೀರಾ ಅವ್ರ ಕಮೆಂಟ್ ಮೂಲಕ ಹೇಳಿ ನನಗೆ. ಇದು ಗೋಶಾಲೆಯಲ್ಲಿದ್ದಿದ್ದು. ಇದು ಮತ್ತೆ ದೇವಸ್ಥಾನದ ಎಂಟ್ರೆನ್ಸಿಗೆ ಬಂದಿದ್ವಿ ನಾವು. ನಡ್ಕೊಂಡು ಬಂದು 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 ಮತ್ತೆ ದೇವಸ್ಥಾನದ ಎಂಟ್ರೆನ್ಸ್ಗೆ ಬಂದ್ವಿ. ಅಲ್ಲಿ ಏನೇನು ಅಂಗಡಿಗಳಿದೆ ಅಂತೆಲ್ಲ ನೋಡ್ತಾ ಇದ್ವಿ, ಎಲ್ಲದನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ವಿ. ರೂಮಲ್ಲಿ ಒಬ್ಬರೇ ಕುತ್ಕೊಳ್ಳೋದಕ್ಕಿಂತ ಇದು ತುಂಬ ಬೆಟರು. ನೈಟ್ ವ್ಯೂ ತುಂಬ ಚೆನ್ನಾಗಿತ್ತು. ಸೊ ಅದ್ರ ಹತ್ರ ಇರೋ ಅಂಗಡಿಗಳೆಲ್ಲ ಇದು. ಅಲ್ಲಿ ಇದೊಂದು ಹೋಟೆಲ್ ಇತ್ತು. ತುಂಬ ಅಂದರೆ ತುಂಬ ರಶ್ ಇರುತ್ತೆ, ತುಂಬ ಜನ ಇದ್ದರು. ಸೊ ಅಲ್ಲಿಗೆ ಹೋಗಲಿಲ್ಲ ನಾವು. ಅದು ಎಂಟ್ರೆನ್ಸಲ್ಲೇ ಇರೋದ್ರಿಂದ ಎಲ್ಲರೂ ಅಲ್ಲಿಗೆ ಹೋಗ್ತಾಯಿದ್ರು. ಸೊ ಅದಕ್ಕೆ ಅಲ್ಲಿ ಹೋಗಲಿಲ್ಲ. ಅದ್ರ ಒಳಗಡೆ ಒಂದು ಹೋಟೆಲ್ ಇತ್ತು, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ವಿ. ಅಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ಎಲ್ಲಾದರೂ ವಾಕ್ ಮಾಡ್ಕೊಂಡು ಫಸ್ಟು ಬರೋಣ, ಆಮೇಲೆ ಹೋಟೆಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲೇ ಸುತ್ತಮುತ್ತ ವಾಕ್ ಮಾಡ್ತಾಯಿದ್ವಿ. ನಮ್ಮ ಅಪ್ಪಂಗೆ ಪಂಚೆ ತೊಗೋಬೇಕು ಅಂತ ಅಂದ್ಬಿಟ್ಟು ಅಂಗಡಿಗೆ ಹೋಗಿದ್ವಿ. ಇಲ್ಲಿ ನಾನು ಲಾಸ್ಟ್ ಟೈಮ್ ಬಂದಾಗೆಲ್ಲ ಓಡಾಡಿದ್ದೆ ಅಂತ ಅಂದ್ಬಿಟ್ಟು ನಮ್ಮಪ್ಪ, ತಾತ, ಅಮ್ಮಂಗೆ ತೋರಿಸ್ತಾ ಇದ್ದೆ. ತಾತ, ನಾನು, ಅಮ್ಮ, ಅಪ್ಪ ಎಲ್ಲ ನನ್ನ ತಮ್ಮಂಗೆ ವೇಟ್ ಮಾಡ್ತಾ ಇದ್ವಿ, ಅವನು ಬರಲಿ ಅಂತ, ಊಟಕ್ಕೆ ಒಟ್ಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು. ಇದೇ ಹೋಟೆಲ್ ನೋಡಿ ನಾನು ಹೋಗಿದ್ದಿದ್ದು ನಾವೆಲ್ಲರೂ, ಹೋಟೆಲ್ ವಿಷ್ಣು ವೈಭವ್. ಸೊ ಆ ಪೂಜೆ ಮಾಡಿಸಾದ್ಮೇಲೆ ಅವ್ರು ಹೇಳಿದ್ರು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿರೋ ಏನು ಐಟಮ್ಸು ತಿನ್ನಬಾರ್ದು ಅಂತ. ಸೊ ರೋಟಿ ಮತ್ತು ಬಟರ್ ಏನೋ ಕರಿ ಕೊಟ್ಟಿದ್ರು, ಬಟ್ ಚೆನ್ನಾಗಿರಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಐಸ್ ಕ್ರೀಮ್ ತಿನ್ಕೊಂಡು ಅಲ್ಲಿ ಗೂಡುಗಳೆಲ್ಲ ಕಾಣಿಸ್ತಿದೆ ನೋಡಿ. ನಮ್ಮಪ್ಪ ಊರಲ್ಲಿ ಗೂಡು ಮಾಡಿಸಿದ್ದಾರೆ ಹಕ್ಕಿಗಳಿಗೆ, ಅದನ್ನು ತಗೊಳ್ಳೋದ ಬೇಡವಾ ಅಂತ ನೋಡ್ತಾ ಇದ್ರು. ಅದು ಎಲ್ಲ ಆದಮೇಲೆ ನಾವು ರೂಮಿಗೆ ಬಂದ್ವಿ ವಾಪಸ್ಸು. ಎಲ್ಲ ಬೇಗ ಮಲ್ಕೊಂಬಿಟ್ರು. ನನಗಂತೂ ನಿದ್ದೆ ಬರ್ತಾ ಇರಲಿಲ್ಲ, because ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ. ಆಮೇಲೆ ನಾನು ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ನಿಂತ್ಕೊಳ್ಳೋಣ ಅಂತ ಅಂದ್ಕೊಂಡು ಆ ಕೂಲ್ನೆಸ್, ಆ ಗಾಳಿ ಎಲ್ಲ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಈಚೆ ಬಂದು ನಿಂತ್ಕೊಂಡಿದ್ದೆ. ಒಂದು ಬುಕ್ ಇತ್ತು, ಅದನ್ನು ನೋಡ್ತಾ ಓದ್ತಾ ಸುಮ್ಮನೆ ಒಂದು 5-10 ಮಿನಿಟ್ಸ್ ಕೂತ್ಕೊಂಡು ಆಮೇಲೆ ವಾಪಸ್ ರೂಮಿಗೆ ಹೋಗಿ ಮಲ್ಕೊಂಡ್ಬಿಟ್ಟೆ.
ಅದ್ರ ನೆಕ್ಸ್ಟ್ ಡೇ ಮಂಡೇ ಈ ಥರ ರೆಡಿ ಆಗಿದೆ ನಾನು. ಬಳೆ ನೋಡಿ, ಬಳೆ ಹಾಕ್ಕೊಳ್ಬೇಕು ಅಂತ ಅಮ್ಮ ಮುಂಚೆನೇ ವಾರ್ನ್ ಮಾಡಿದರು. ಸೊ ಅದಕ್ಕೆ ಬಳೆ ಹಾಕ್ಕೊಂಡಿದ್ದೆ. ಆ್ಯಂಡ್ ಮಾರ್ನಿಂಗ್ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಲ್ಲಿಂದ ಮತ್ತೆ ನಾವು ಪೂಜೆ ಮಾಡೋ ಜಾಗಕ್ಕೆ ಹೊರಟ್ವಿ. ನೋಡಿ, ಇದೇ ಆ ಪ್ಲೇಸು. ಅಲ್ಲಿ ಈ ಥರ ತುಂಬ ಏನೇನೋ ಪೂಜೆ ಮಾಡ್ತಾರೆ, ಬಟ್ ಏನೇನು ಪೂಜೆ ಅನ್ನೋದು ನನಗೆ ಸರಿಯಾಗಿ ಗೊತ್ತಿಲ್ಲ. ಆ್ಯಂಡ್ ನಮ್ಮ ಜೊತೆ ನಮ್ಮ ಪಕ್ಕ ಕೂತ್ಕೊಂಡಿದ್ರು ನೋಡಿ, ಅವರು ಹೈದ್ರಾಬಾದ್ ಅವರು. ತುಂಬ ಕ್ಲೋಸ್ ಆಗಿ ಮಾತಾಡಿಸ್ತಿದ್ರು. ಅವ್ರು ಹೇಳ್ತಾ ಇದ್ರು, ನನ್ನ ಮಗಳು ಕೂಡ ಸೇಮ್ ನಿನ್ನ ಥರನೇ ಇದ್ದಾರೆ ಅಂತ, ಅವ್ರ ಮಗಳು US ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಜೊತೆಗೆ ಅವ್ರಿಗೂ ಪೂಜೆ ಮಾಡಿಸ್ತಾ ಇದ್ರು. ಆ ಅಂಕಲ್ ಅಂತೂ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಎಷ್ಟು ಫ್ರೆಂಡ್ಲಿಯಾಗಿ ಮಾತಾಡ್ತಿದ್ರು ಅಂದರೆ ಅವ್ರಿಗೆ ತುಂಬ ಖುಷಿ ಆಗ್ತಾ ಇತ್ತು ನನ್ನ ನೋಡಿ, ಅಥವಾ ಅವರು ನನ್ನ ಮಾತಾಡಿಸ್ತಾ ಇದ್ದಿದ್ದು. ಅವರೊಂದು ಸೆಲ್ಫಿ ತಗೊಂಡ್ರು. And we had a nice time together. ಅದಾದಮೇಲೆ ಮತ್ತೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಹೋಗಿದ್ವಿ. ಅಲ್ಲಿ ತೇರು ನೋಡಿ ಎಲ್ಲ ಹೆಂಗಿಟ್ಟಿದ್ದಾರೆ. ಇದು ಬೆಳ್ಳಿದು ತೇರು ಅಂತ ಅನಿಸುತ್ತೆ, ನಂಗೆ ಗೊತ್ತಿಲ್ಲ. ಒಳಗಡೆ ಇಟ್ಟಿದ್ದಾರಲ್ಲ, ಸೊ ಅದಕ್ಕೆ ಬೆಳ್ಳಿದು ಅಂತ ಅಂದ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಆಮೇಲೆ ಅಲ್ಲಿಂದ ನಾನು, ಅಮ್ಮ, ಅಪ್ಪ, ತಾತ, ನನ್ನ ತಮ್ಮ ಎಲ್ಲ ಹೊರಗಡೆ ಬಂದ್ವಿ. ತುಂಬ ಅಂದರೆ ತುಂಬ ಬಿಸಿಲಿತ್ತು. ಅದಕ್ಕೆ ಅನಿಸುತ್ತೆ ತುಂಬ ಅಂದರೆ ತುಂಬ ಸೆಕೆ ಆಗ್ತಿತ್ತು. ರೂಮಲ್ಲಿ ಕೂಡ ಇರೋಕ್ಕಾಗ್ತಿರ್ಲಿಲ್ಲ. ಫ್ಯಾನ್ ಇದ್ದರೂ ತುಂಬ ಸೆಕೆ ಆಗ್ತಿತ್ತು. ಬೆಂಗಳೂರಲ್ಲಿ ಎಷ್ಟು ಕೂಲ್ ವೆದರ್ ಅಂತ ಅನಿಸ್ತಾ ಇತ್ತು, ಬಟ್ ಇವಾಗಂತೂ ತುಂಬ ಬಿಸಿಲು. ಎಲ್ಲರೂ ಒಂದು ಸೆಲ್ಫಿ ತೊಗೊಂಡ್ವಿ. ಅದಾದಮೇಲೆ ಅಲ್ಲಿಂದ ಹೊರಟ್ವಿ.
ರೂಮಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡ್ಬೇಕಲ್ಲ. ಆ್ಯಂಡ್ ಅಲ್ಲಿಂದ ಡೈರೆಕ್ಟ್ ಇಲ್ಲೊಂದು ಶಾಪಿಗೆ ಬಂದ್ವಿ. ಇದು ನಮ್ಮ ಸೆಲ್ಫಿ. ಈ ಶಾಪಲ್ಲಿ ತಾತ ಮತ್ತು ಅಪ್ಪ ನೀರು ದೋಸೆ ತಿನ್ನಬೇಕು ಅಂತ ತುಂಬ ಇಷ್ಟಪಟ್ಟು ತಿಂತಾಯಿದ್ರು. ತಾತಂಗೇನು ಇಷ್ಟ ಇಲ್ಲ, ಅಂದರೆ ನಾರ್ಮಲ್ ಅದು. ಅಪ್ಪಂಗೆ ತುಂಬ ಇಷ್ಟ ಅಂತ ಅಂದ್ಬಿಟ್ಟು ಅಪ್ಪ ತೊಗೊಂಡಿದ್ರು. ಸೊ ತಾತಂಗೂ ಟೇಸ್ಟ್ ಮಾಡಿ ಅಂತ ಹೇಳಿ ಟೇಸ್ಟ್ ಮಾಡಿಸ್ತಾ ಇದ್ವಿ. ಆಮೇಲೆ ಎಲ್ಲರೂ ಅಲ್ಲಿ ಸೋಡಾ ತೊಗೊಂಡ್ರು, ಮೊಡಕೆ ಸೋಡಾ. ಆ್ಯಂಡ್ ಇವರು ಶಾಪಲ್ಲಿರೋರಂತೂ ತುಂಬ ಸ್ಮೈಲ್ ಮಾಡಿ ಕಸ್ಟಮರ್ಸ್ನೆಲ್ಲ ತುಂಬ ಚೆನ್ನಾಗಿ ಮಾತಾಡಿಸಿ ಚೆನ್ನಾಗಿ ಟ್ರೀಟ್ ಮಾಡ್ತಾಯಿದ್ರು. ಆ ಥರ ಟ್ರೀಟ್ ಮಾಡೋರಿದ್ದರೆ ಕಸ್ಟಮರ್ಸ್ ಯಾರೇ ಇದ್ದರೂ ಬರ್ತಾರೆ. ನಂಗೆ ತುಂಬ ಖುಷಿ ಆಯಿತು. ಅಲ್ಲಿಂದ ಹೋಗ್ತಾ ಕೊಕೊನೆಟ್ ನೀರ ಅಂತ ತಗೋಬೇಕು ಅಂತ ಅಂದ್ಬಿಟ್ಟು ನಮ್ಮಪ್ಪ ಇದೆಲ್ಲ ಕುಡಿದ್ರೆ ಒಳ್ಳೆಯದು ಅಂತ, ಯಾವಾಗೂ ಅಲ್ಲ, ರೇರ್ ಕುಡಿದ್ರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ತೊಗೊತಾ ಇದ್ರು. ಅದು ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಅವ್ರು ಟೇಸ್ಟ್ ಮಾಡಿರ್ತಾರೆ. ಬಟ್ ಇದು ಯಾವಾಗಾದರೂ ಒಂದು ಸರಿ, I mean yearly once or monthly, ಇಷ್ಟು ಯಾವಾಗ ಯಾವಾಗ ಕುಡಿಬೇಕು ಅಂತ ಅನ್ನೋದು ನನಗೂ ಗೊತ್ತಿಲ್ಲ. ಅಪ್ಪ ಟೇಸ್ಟ್ ಮಾಡ್ತಿದ್ರು, ಬಟ್ ಆ ಸ್ಮೆಲ್ಲು ತುಂಬ ಹುಳಿ ಅನ್ನಿಸ್ತಾ ಇತ್ತು ನನಗಂತೂ. ಸ್ಮೆಲ್ಲೇ ಒಂಥರ ಆಯಿತು ಡಿಫ್ರೆಂಟಾಗಿ, ನಂಗೆ ಗೊತ್ತಿಲ್ಲ ಅವರೆಲ್ಲ ಟೇಸ್ಟ್ ಮಾಡಿದ್ರು. ಬಟ್ ಅದು ಹೆಲ್ತಿಗೆ ಒಳ್ಳೇದಂತೆ, ಅದಕ್ಕೋಸ್ಕರ. ಬಟ್ ಯಾವಾಗೂ ಕುಡಿಯೋದು ಒಳ್ಳೇದಲ್ಲ. ಅಲ್ಲಿಂದ ದಾರಿಲಿ ಬರ್ತಾ ಒಂದೊಂದು ಸ್ಟಾಪ್ ಒಂದೊಂದು ಸ್ಟಾಪ್ ನಿಲ್ಲಿಸ್ತಾ ಇದ್ವಿ. ಒಂದು ಸ್ವಲ್ಪ ದೂರ ಹಂಗಾಯಿತು. Because ನಂಗೆ ತಾಟಿ ಲಿಂಗ ಅಂದರೆ ತುಂಬ ಇಷ್ಟ, ತುಂಬ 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 ಇಷ್ಟ. ನಮ್ಮಪ್ಪ ನೋಡ್ಬಿಟ್ಟು ಓಕೆ ಇಲ್ಲಿ ತಗೋ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ರು. ಅಲ್ಲೇ ನೋಡಿ ಏನು ಇಲ್ಲೇ ಸೋಡಾ ಎಲ್ಲ ಮಾಡ್ತಾಯಿದ್ರು. ಸೊ ಅಲ್ಲೇ ತಾಟಿ ಲಿಂಗ ತಗೊಂಡು ತಿನ್ಕೊಂಡು ಮತ್ತೆ ಟ್ರಾವೆಲ್ ಶುರು ಮಾಡಿದ್ವಿ ಬೆಂಗಳೂರಿಗೆ ಹೋಗೋಕ್ಕೆ. ನೋಡಿ ಐಸ್ ಆ್ಯಪಲ್ my favourite. ನೋಡಿ ವೀವ್ ಎಷ್ಟು ಸಕ್ಕತ್ತಾಗಿದೆ. ಅಲ್ಲಿಂದ ಬರ್ತಾ ತಾತನ್ನ ಅಲ್ಲೇ ಟೋಲ್ ಹತ್ರ ಬಿಟ್ವಿ. ಯಾಕಂದರೆ ತಾತ ಬರಬೇಕಾದ್ರೆ ಬೈಕ್ನ ಅಲ್ಲಿ ಬಿಟ್ಟಿದ್ರು. ಅವ್ರನ್ನ ಅಲ್ಲಿ ಬಿಟ್ಟು ಆಮೇಲೆ ಅಮ್ಮ ಅಲ್ಲಿ ಟೀ ಕುಡಿಬೇಕು ಅಂತ ಅಂದರು. ಸೊ ತಂದೂರಿ ಚಾಯ್ ಹತ್ರ ನಿಲ್ಲಿಸಿ ಅಲ್ಲಿ ಟೀ ಕುಡ್ಕೊಂಡು ಹೊರಟ್ವಿ ಮನೆಗೆ. ಪೂಜೆ ಮುಗಿದರೂ ಭಕ್ತಿ ಉಳಿಯುತ್ತದೆ, ಪಯಣ ಮುಗಿದರೂ ನೆನಪುಗಳು ಉಳಿಯುತ್ತವೆ. See you in the next video.